ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಡ್ಯ ತಮಿಳುನಾಡಿಗೂ ಎಂಟ್ರಿ ಕೊಟ್ಟಿರೋದು SIT. Mask man Chinnaiah ಹುಟ್ಟೂರಲ್ಲೂ ಕೂಡ SIT ತನಿಖೆಯನ್ನು ಮಾಡ್ತಾ ಇದೆ. ಚಿನ್ನಯ್ಯ ಎರಡನೇ ಪತ್ನಿ, ಮಕ್ಕಳು, ಸ್ನೇಹಿತರ ಬಳಿಯಲ್ಲಿ ಮಾಹಿತಿ ಸಂಗ್ರಹ ಆಗ್ತಾ ಇದೆ. ತಮಿಳುನಾಡಿನ ಚಿಕ್ಕರಸಿ ಪಾಳ್ಯದಲ್ಲಿ ತೆರಳಿ ಅಲ್ಲಿಗೆ ಹೋಗಿ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ SIT ತಂಡದವರು. ಈ ಹಿಂದೆ ಗಾರ್ಮೆಂಟ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದದ್ದು ಚಿನ್ನಯ್ಯ. 2 ವರ್ಷಗಳ ಹಿಂದೆ ಅಷ್ಟೇ ಉಜಿರೆಗೆ ಬಂದು ಕೆಲಸಕ್ಕೆ ಸೇರಿಕೊಂಡಿದ್ದದ್ದು. ಇದೇ ದೂರುದಾರ ಉಜಿರೆ ಪಂಚಾಯಿತಿಯಲ್ಲಿ ಸಫಾಯಿ ಕರ್ಮಚಾರಿಯಾಗಿ ಈತ ಕೆಲಸ ಮಾಡ್ತಾ ಇದ್ದ. ದೂರುದಾರನ ಎರಡನೇ ಪತ್ನಿ, ಮಕ್ಕಳಿಂದ ಈ ಮಾಹಿತಿ ಸಂಗ್ರಹ ಮಾಡಲಾಗಿದೆ. ತಿಳಿಸ್ಕೊಳ್ಳಿಕ್ಕೆ ಆದಿತ್ಯ ಇದ್ದಾರೆ. ಆದಿತ್ಯ, ಚಿನ್ನಯ್ಯ ಇನ್ವೆಸ್ಟಿಗೇಷನ್ ಎಲ್ಲಿವರೆಗೂ ಬಂದಿದೆ ಇಲ್ಲಿವರೆಗೂ ಅಂತ?
ರಮಾಕಾಂತ್, ಹೌದು, ನಿರಂತರವಾಗಿ ಚಿನ್ನಯ್ಯನನ್ನ ಇನ್ವೆಸ್ಟಿಗೇಷನ್ ಮಾಡಲಾಗ್ತಾ ಇದೆ. ಆತನಿಗೆ ಸಹಕಾರ ಕೊಟ್ಟಂತವ್ರು ಯಾರು ಮತ್ತು ಆತ ಉಜಿರೆಯಿಂದ ಹೇಗೆ ಈ ಬುರುಡೆ ಗ್ಯಾಂಗ್ ಅನ್ನ ಸಂಪರ್ಕವಾದ? ಯಾಕಂದ್ರೆ ಈಗ ಅಷ್ಟೇ ಆತನ ಏನು ಈ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಸಫಾಯಿ ಕರ್ಮಚಾರಿಯಾಗಿ ಯಾರು ಯಾರು ಕೆಲಸಕ್ಕೆ ಇಟ್ಕೊಂಡಿದ್ರು ಅವರು ಕೂಡ ಮಾತನಾಡ್ತಾ ಇದ್ರು. ಆತ 2021-22ರವರೆಗೂ ಕೂಡ ಉಜಿರೆಯಲ್ಲೇ ಇದ್ದ. ಒಂದೂವರೆ ತಿಂಗಳ ತನಕ ಅವರ ಅಡಿಯಲ್ಲಿ ಕೆಲಸ ಮಾಡಿ ಮತ್ತೆ ಇಲ್ಲೇನು ಸೆಟ್ ಆಗ್ತಾ ಇಲ್ಲ, ನಾನು ವಾಪಸ್ ಊರಿಗೆ ಹೋಗ್ತೀನಿ ಅಂತ ಹೇಳಿ ಆತ ತಮಿಳುನಾಡಿಗೆ ಹೋಗಿದ್ದ ಅನ್ನುವಂಥ ಮಾಹಿತಿಯನ್ನ ಕೂಡ ಅವರು ಕೊಟ್ಟಿದ್ರು. ಹಾಗಾಗಿ SIT ಕೂಡ ಈಗ ತಮಿಳುನಾಡಿನತ್ತ ತನ್ನ ತನಿಖೆಯನ್ನ ವಿಸ್ತರಣೆ ಮಾಡಿರೋದು. ಆತ ಏನು ಇರೋಡ್ ಅನ್ನುವಂಥ ಒಂದು ಪ್ರದೇಶದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಒಂದು ಗಾರ್ಮೆಂಟ್ ಫ್ಯಾಕ್ಟರಿಯಲ್ಲಿ ಆತ ಕೆಲಸ ಮಾಡ್ತಾ ಇದ್ದ. ಅಲ್ಲಿ ಆತ ಕೆಲಸ ಮಾಡ್ತಾ ಇದ್ದಿದ್ದು ನಿಜಾನ ಅನ್ನುವಂಥದ್ದನ್ನ ಪರಿಶೀಲನೆ ಕೂಡ ಮಾಡಲಾಗ್ತಾ ಇದೆ. ಇದರೊಂದಿಗೆ ಅಲ್ಲಿರುವಂತ ಆತನ ಕುಟುಂಬಸ್ಥರು, ಸ್ನೇಹಿತರು, ಆತ್ಮೀಯ ವರ್ಗವನ್ನ ಕೂಡ ಸಂಪರ್ಕ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಉಜಿರೆಯಲ್ಲಿ ಈತ ಸ್ವಲ್ಪ ಸಮಯ ಇದ್ದ, ಅಂದ್ರೆ 2021 to 2022, ಆ ಬಳಿಕ ಅಲ್ಲಿಂದ ಆತ ಊರಿಗೆ ಹೋಗ್ತೀನಿ ಅಂತ ವಾಪಸ್ ಆದಂಥವನು ತಮಿಳುನಾಡಿನಲ್ಲೇ ಇದ್ನ ಅಥವಾ ಉಜಿರೆಯಲ್ಲಿ ಇದ್ನ ಅಥವಾ ತಮಿಳುನಾಡಲ್ಲಿ ಇದ್ದು ಈ ಬುರುಡೆ ಕತೆ ಮುನ್ನೆಲೆಗೆ ಬಂದಂಥ ಸಂದರ್ಭ ಯಾವ ಸಂದರ್ಭದಲ್ಲಿ ಆತ ಇಲ್ಲಿಗೆ ಬಂದ ಅನ್ನುವಂಥದ್ದನ್ನ ತನಿಖೆ ಮಾಡುವ ರೀತಿಯಲ್ಲಿ SIT ತಮಿಳುನಾಡಿನಲ್ಲೂ ಕೂಡ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಇದೆ. ಮತ್ತು ಮಂಡ್ಯ ಭಾಗದಲ್ಲೂ ಕೂಡ ಆತನ ಇರುವಿಕೆಯ ಬಗ್ಗೆ ಏನಾದರೂ ಮಾಹಿತಿಗಳು ಸಿಗುತ್ತಾ ಅನ್ನುವಂಥ ರೀತಿಯಲ್ಲೂ ಕೂಡ ತಲಾಶ್ ಮಾಡ್ತಾ ಇದೆ. ಯಾಕಂದ್ರೆ ಡೇ 1 ಇಂದ ಈ ಬುರುಡೆ ಕತೆ ಯಾವ ತರ ಮುನ್ನೆಲೆಗೆ ಬಂತು, ಯಾವ ತರ ಪ್ಲಾನ್ ಆಯಿತು, ಆಯಾಮದಲ್ಲಿ ಅವರೀಗ ಮುಂದೆ ಹೋಗ್ತಾ ಇರುವಂಥದ್ದು. ಯಾರನ್ನ ಆತ ಫಸ್ಟ್ ಸಂಪರ್ಕ ಮಾಡಿದ್ದ, ಯಾರು ಆತನನ್ನ ಈ ಬುರುಡೆ ಗ್ಯಾಂಗಿಗೆ ಸಂಪರ್ಕ ಮಾಡಿದ್ರು, ಇವರ ನಡುವಿನ ಮಾತು, ಇವರ ನಡುವಿನ ಈ ಒಂದು ಡೀಲ್ ಏನಿದೆ, ಇದನ್ನ ಹತ್ತಿರದಿಂದ ಗಮನಿಸಿದಂಥವ್ರು ಯಾರಾದರೂ ಇದ್ದಾರಾ ಮತ್ತು ಆತ ಯಾವ ಸಂದರ್ಭದಲ್ಲಿ ಯಾವ ಜಾಗದಲ್ಲಿ ಕಥೆಯನ್ನ ಹೆಣೆಯಲಾಯಿತು, ಆತನ ಕೈಗೆ ಬುರುಡೆ ಕೊಟ್ಟಿದ್ದು ಯಾರು, ಸೊ ಈತನಿಗೆ ಎಷ್ಟು ತಿಂಗಳುಗಳ ಕಾಲ ಟ್ರೈನಿಂಗ್ ಅನ್ನ ನೀಡಲಾಗಿತ್ತು. ಯಾಕಂದ್ರೆ ಆ ಟ್ರೈನಿಂಗ್ ಇಲ್ಲದೆ ಈ ತರ ಒಬ್ಬ ವ್ಯಕ್ತಿ ಬಹಳ ಕಾನ್ಫಿಡೆಂಟ್ ಆಗಿ ಬಂದು, ಅದು ಕೂಡ SITಯ ಮುಂದೆ ಬಂದು ನಾನು ಶವಗಳನ್ನ ಹೂತು ಹಾಕಿದ್ದೀನಿ ಅನ್ನೋದಕ್ಕೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಮಾಸ್ಟರ್ ಮೈಂಡ್ಗಳಿಗೆ ಕೆಡ್ಡ ತೋಡೋದಕ್ಕೆ ಬೇಕಾದಂತಹ ಎಲ್ಲ ತಯಾರಿಯನ್ನ SIT ಸದ್ಯ ಮಾಡ್ತಾ ಇದೆ. ಆತನ ಸಂಪರ್ಕದಲ್ಲಿದ್ದಂಥವರು, ಆತನ ಕುಟುಂಬಸ್ಥರು, ಆತನ ಆತ್ಮೀಯರು ಎಲ್ಲರನ್ನ ಕೂಡ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ತಾನೇ ಆತನ ಅಣ್ಣ ತಾನಾಸಿಯನ್ನ ಕೂಡ ಮಧ್ಯಾಹ್ನದಿಂದ ಸಂಜೆವರೆಗೂ ಅಂದ್ರೆ ತಡರಾತ್ರಿಯವರೆಗೂ ಕೂಡ ಆತನನ್ನ ವಿಚಾರಣೆಗೆ ಒಳಪಡಿಸಿದ್ರು. ಮತ್ತೆ ವಿಚಾರಣೆ ಅವಶ್ಯಕತೆ ಇದ್ದಲ್ಲಿ ನೀವು ವಾಪಸ್ ಬರಬೇಕು ಅನ್ನುವಂಥ ರೀತಿಯ ಸೂಚನೆಯನ್ನ ಕೂಡ ನೀಡಲಾಗಿದೆ. ಹಾಗಾಗಿ ಕೇವಲ ಚಿನ್ನಯ್ಯ ಮಾತ್ರ ಅಲ್ಲ, ಆತನಿಗೆ ಸಹಕಾರ ಕೊಟ್ಟಂತವರು, ಆಶ್ರಯ ಕೊಟ್ಟಂತವರು ಮತ್ತು ಕೈಗೆ ಬುರುಡೆ ಕೊಟ್ಟು ಇದರ ಕಟೆಯನ್ನ ಹೆಣಿಬೇಕು ಅಂತ ಹೇಳಿದಂತ ಬುರುಡೆ ಗ್ಯಾಂಗ್ ಕೂಡ ಇದರಲ್ಲಿ ಜೈಲಿಗೆ ಹೋಗೋದು ಬಹುತೇಕ ಎಲ್ಲ ಲಕ್ಷಣಗಳು ಸಂಬಂಧಪಟ್ಟ ಕಾಣಿಸ್ತಾ ಇದೆ. ಈಗಾಗಲೇ ಯಾರೆಲ್ಲ ಇದರ ಸೂತ್ರಧಾರಿಗಳು ಅನ್ನೋದನ್ನ ಇಂಚಿಂಚಾಗಿ ಆತ ಹೆಸರು ಸಮೇತ SIT ಹತ್ರ ಹೇಳಿರುವ ಕಾರಣದಿಂದಾಗಿ ಇವರನ್ನ ಈ ಪ್ರಕರಣಕ್ಕೆ ಲಿಂಕ್ ಮಾಡುವ ರೀತಿಯಲ್ಲಿ ಏನೆಲ್ಲ ಸಾಕ್ಷ್ಯಗಳು ಬೇಕು ಅದನ್ನ ಸಂಗ್ರಹ ಮಾಡುವ ದಿಕ್ಕಿನಲ್ಲಿ SIT ತನಿಖೆ ಸದ್ಯ ಸಾಗ್ತಾ ಇರೋದು. ಸೊ ಅವರೆಲ್ಲರ ಮಾಹಿತಿ ಎಲ್ಲವನ್ನ ಕೂಡ ಪಡೆದುಕೊಂಡು ಸೂಕ್ತ ಸಾಕ್ಷ್ಯಗಳನ್ನ ಇಟ್ಕೊಂಡು ಅವರನ್ನ ವಶಕ್ಕೆ ಪಡೆದು ಅವರಿಗೆ ನೋಟಿಸ್ ನೀಡಿ ವಿಚಾರಣೆಗೆ ಹಾಜರುಗೊಳಿಸುವಂತ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಆತನೇ ಹೇಳಿದಾನೆ, ನ್ಯಾಯಾಧೀಶರ ಮುಂದೆನೇ ಹೇಳಿದಾನೆ, ನಾನು ಕೇವಲ ಪಾತ್ರಧಾರಿ ಮಾತ್ರ, ಇದಕ್ಕೆ ಸೂತ್ರಧಾರಿಗಳು ಬೇರೆನೇ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಆತನ ವಿಚಾರಣೆ ಇವತ್ತು ಕೂಡ ಕಂಟಿನ್ಯೂ ಆಗ್ತಾ ಇದೆ. ಇವತ್ತು ಆತನೊಂದು ಮೆಡಿಕಲ್ ಟೆಸ್ಟ್ 48 ಗಂಟೆಗಳ ಗಳಿಗೊಮ್ಮೆ ಆತನ ಒಂದು ಮೆಡಿಕಲ್ ಟೆಸ್ಟ್ ಅನ್ನುವಂಥದ್ದು ನಡಿಬೇಕಾಗುತ್ತೆ. ಹಾಗಾಗಿ ಆ ಮೆಡಿಕಲ್ ಟೆಸ್ಟಿಗೂ ಕೂಡ ಆತನನ್ನ ಕರೆದುಕೊಂಡು ಹೋಗಿ ಈಗ ಮತ್ತೆ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ.
Okay
ಬೇರೆ ಬೇರೆ ಭಾಗದಲ್ಲಿ SIT ಅಂದ್ರೆ ಆತ ಕೆಲಸ ಮಾಡಿದಂಥ ಜಾಗ, ಆತನಿಗೆ ಕೆಲಸ ಕೊಟ್ಟಂತ ಆತನ ಬಾಸ್ ಯಾರಿದ್ದಾರೋ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಇದೆ. ಹಾಗಾಗಿ ಸ್ಥಳೀಯವಾಗಿ ಎಲ್ಲಾ ಮಾಹಿತಿಯನ್ನ ಪಡೆದುಕೊಂಡು ಸೂಕ್ತ ದಾಖಲೆಯನ್ನ ಇಟ್ಟುಕೊಂಡು ಆತನ ಹಿಂದೆ ಯಾವ ಟೀಮ್ ಇದೆಯೋ ಅದನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ SIT ವಿಚಾರಣೆಗೆ ಹಾಜರಾಗುವಂತ ಹೇಳುವಂತ ಸಾಧ್ಯತೆಗಳು ಕೂಡ ಇದೆ. ಮತ್ತು ಈ ಪ್ರಕರಣ ಬಹಳ ಮುನ್ನೆಲೆಗೆ ಬಂದಿದ್ದು ಒಂದು ಯೂಟ್ಯೂಬ್ ವಿಡಿಯೋ ಮೂಲಕ.
okay
ಸಮೀರ್ MD ಏನು ಯೂಟ್ಯೂಬರ್ ಇದ್ದ, ಆತ ಮಾಡಿದಂತಹ ಒಂದು ಯೂಟ್ಯೂಬ್ ವಿಡಿಯೋ, ಅದರ ವಿರುದ್ಧ ಸುಮೋಟೋ ಪ್ರಕರಣ ಕೂಡ ದಾಖಲಾಗಿತ್ತು. ಹಾಗಾಗಿ ಒಂದ್ ಕಡೆಯಿಂದ ಅನಾಮಿಕನನ್ನ ತೀವ್ರವಾಗಿ SIT drill ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಸಮೀರ್ನನ್ನ ಕೂಡ ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಇದು ಎರಡನೇ ದಿನದ ವಿಚಾರಣೆ. ಇವತ್ತು ಮಹತ್ವದ ದಾಖಲೆಗಳನ್ನ ಸಮೀರ್ನಿಂದ SI ಪೊಲೀಸರು ಪಡೆಯಲಿಕ್ಕಿದ್ದಾರೆ. ಪ್ರಮುಖವಾಗಿ ಆತನ ವಾಯ್ಸ್ ಸ್ಯಾಂಪಲ್ ಆಗಿರ್ಬೋದು ಮತ್ತು ಆ ವಿಡಿಯೋವನ್ನ ಎಡಿಟ್ ಮಾಡಿದಂತ ಸಾಫ್ಟ್ವೇರ್, ಅದನ್ನ ಅಪ್ಲೋಡ್ ಮಾಡಿದಂತ ಸಿಸ್ಟಮ್ ಸೇರಿದಂತೆ ಎಲ್ಲ ಮಾಹಿತಿಯನ್ನ ಈಗ ತನಿಖಾಧಿಕಾರಿಗಳು ಆತನಿಂದ ಪಡಿತಾ ಇದ್ದಾರೆ. ರಮಾಕಾಂತ್.
thank you Aditya.